ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಅವಲಕ್ಕಿ ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಸಾಲೆ ಅವಲಕ್ಕಿ ಚಿತ್ರಾನ್ನ, ತರಕಾರಿ ಎಲ್ಲ ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು 2 ಈರುಳ್ಳಿ ತಗೊಂಡಿದ್ದೀನಿ. 2 ಈರುಳ್ಳಿ, ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಒಂದೇ ಥರ ಮಾಡಿ ಮಾಡಿ ಬೇಜಾರಾಗಿರ್ತದೆ, ಸ್ವಲ್ಪ ಚೇಂಜಸ್ ಇರಲಿ ಅಂತ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಶುಕ್ರವಾರ ಒಳ್ಳೆಯದು, ಲಕ್ಷ್ಮೀ ವಾರ, ಆದಷ್ಟು ಅವಲಕ್ಕಿ ಚಿತ್ರಾನ್ನ. ಇಷ್ಟು ಬೀನಿಸ್ ತಗೊಂಡಿದ್ದೀನಿ. ತರಕಾರಿ ಯಾವುದೇ ತರಕಾರಿ ತಗೊಂಡ್ರು ನೀವು ಬಿಡಿಸ್ಕೊಂಡಾಗ ಆವಾಗಲೇ ತೊಳ್ಕೊಬೇಕು. ಇಷ್ಟು ಸಣ್ಣಕ್ಕೆ ಹಚ್ಕೊಳ್ಬೇಕು. ಸಣ್ಣಕ್ಕೆ ಹಚ್ಕೊಂಡ್ರೆ ಚೆನ್ನಾಗಿರ್ತದೆ, ತಿನ್ನೋಕ್ಕೂ ಚೆನ್ನಾಗಿರ್ತದೆ, ಮಕ್ಳಿಗೂ ಇಷ್ಟ ಆಗುತ್ತೆ. ದಪ್ಪಾಗಿ ಹಚ್ಬಿಟ್ರೆ ಕೆಲವು ಮಕ್ಕಳು ತಿನ್ನಲ್ಲ. ಅದರಲ್ಲೂ ನಮ್ಮ ಮಕ್ಕಳಂತೂ ಸ್ವಲ್ಪ ದಪ್ಪಾಗೇನಾರು ಇತ್ತು ಅಂತಂತಂದರೆ ತಿನ್ನೋದೇ ಇಲ್ಲ. ಒಂದು ಬೌಲ್ಗೆ ಹಾಕಿ ಮಡಿಕೊಂಡ್ರೆ ಒಂದು ಕ್ಯಾರೆಟು, ಅದು ಅಷ್ಟೇ, ಆದಷ್ಟು ಸಣ್ಣಕ್ಕೇ ಹಚ್ಕೊಳ್ಬೇಕು. ಕೆಲ ಮಕ್ಳಿಗೂ ಕ್ಯಾರೆಟು ಸ್ವೀಟು ತಿನ್ನೋಕ್ಕಾಗಲ್ಲ, ಅಷ್ಟು ದಪ್ಪ ಹಾಕಿದ್ಯಾ ಅಂತ ಇದು ಮಾಡ್ತಾರೆ. ಹಂಗಾಗಿ ಸಣ್ಣದಾಗೇ ಹಚ್ಕೊಳ್ಳಿ. ನೋಡಿ, ಒಂದೇ ಒಂದು ಟೊಮೊಟೊ ಹಣ್ಣು.
ಖಾರಕ್ಕೂ ತಕ್ಕಷ್ಟು ಮೆಣಸಿನಕಾಯಿ ಹಾಕಿ.
ಸಣ್ಣ ಸಣ್ಣ ಕುದ್ಬಿಟ್ರೆ ಮಕ್ಕಳಿಗೆ ತಿನ್ನೋಕ್ಕೆ ಬಾಯಿ ಸಿಕ್ಕಿದ್ರೆ ಮಕ್ಳು ಇದು ಮಾಡ್ಕೊತಾರೆ. ಆದಷ್ಟು ಮೆಣಸಿನ್ಕಾಯಿ ಉದ್ದಕ್ಕೆ ಹಾಕಿ, ಮಕ್ಕಳು ಆವಾಗ ಎತ್ತಾಕಕ್ಕೆ ಸರೋಗುತ್ತೆ. ಕೊತ್ತಂಬರಿ ಸೊಪ್ಪು ಒಂದು ಬಟ್ಲು ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ತೊಳ್ಕೊಂಡು ಸ್ವಲ್ಪ ಹೊತ್ತು ಅದೆಲ್ಲ ಒಗ್ಗರಣೆ ಎಲ್ಲ ಹಾಕಿ ಬೇಯೋವರೆಗೂ ತೊಳೆದಿಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಒಂಚೂರು ಜಾಸ್ತಿ ಇದ್ದಷ್ಟು ಟೇಸ್ಟು ಚೆನ್ನಾಗಿರ್ತದೆ. ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಕಡಲೆ ಬೀಜ ಹಾಕ್ಕೊತ ಇದ್ದೀನಿ. ಕಡಲೆಬೇಳೆ, ಅದು ಸ್ವಲ್ಪ ಕೆಂಪಾಗುವವರೆಗೂ ಬೆಂದರೆ ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರ್ತದೆ. ಅದು ಒಂದೇ ಕಡೆ ಬಿಟ್ಟರೆ ಕಪ್ಪಾಗೋಗುತ್ತೆ. ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾನೆ ಇದ್ದರೆ ಎಲ್ಲ ಒಂದೇ ಸಮ ಬೇಯ್ತದೆ. ಇವಾಗ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ, ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ, ಬೀನಿಸು, ಟೊಮೆಟೊ ಹಣ್ಣು, ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕರ್ಬೇವಿನ ಸೊಪ್ಪು. ಇದನ್ನು ಒಗ್ಗರಣೆಗೆ ಹಾಕ್ಬಾರ್ದು, ಎಣ್ಣೆಗೆ. ಎಣ್ಣೆ ಅದು ಒಗ್ಗರಣೆಲಿ ಹಾಕಾದ್ಮೇಲೆ ಲಾಸ್ಟಲ್ಲಿ ಅದನ್ನು ಹಾಕಿ ಇದು ಸಣ್ಣ ಉರಿಲೇ ಸ್ವಲ್ಪ ದಮ್ಮಲ್ಲೇ ಬೇಯಬೇಕು. ಮುಚ್ಚುತ್ತಾ ಇದ್ದೀನಿ. ನೋಡಿ, ಆದಷ್ಟು ಸೆಕೆಯಲ್ಲೇ ಬೆಂದರೆ ತರಕಾರಿ ಚೆನ್ನಾಗಿರ್ತದೆ. ಮುಚ್ಚೆ ಬೇಯಿಸ್ಕೊಳ್ಬೇಕು. ಮುಚ್ಚಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು, ಸ್ವಲ್ಪ ಗರಂ ಮಸಾಲ, ನೋಡಿ ನಾನು ಒಂದೇ ಒಂದು ಕಪ್ಪಾಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ನೀರು ಜಾಸ್ತಿ ಬೇಡ, ಅವಲಕ್ಕಿ ನೆನೆಸಿ ಇಟ್ಕೊಂಡಿರೋದಕ್ಕಾಗಿ ತೊಳೆದು ಇಟ್ಕೊಂಡಿರ್ತೀವಲ್ಲ ಅದೇ ಸಾಕು. ಇಲ್ಲಾಂದರೆ ಅವಲಕ್ಕಿ ಎಲ್ಲ ಬೆಂದು ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಎಲ್ಲ ಒಂಥರ ಮೆತ್ತ ಮೆತ್ತೆ ಆಗ್ಬಿಡುತ್ತೆ. ಹಾಗಾಗಿ ಒಂದು ಕಪ್ಪು ಸಾಕು ನೀರು. ಇದಕ್ಕೆ ನೋಡಿ ಸಾಕು ಬೆಂದಿರೋದು. ಇದಕ್ಕೆ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ನೋಡಿ, ಹಿಂಗೆ ಉದ್ದುದ್ರಾಗೆ ಇರಬೇಕು. ತೊಳೆದಿಟ್ಟಿರೋದಷ್ಟೇ ಇದು, ನೆನೆಯಕ್ಕಿಲ್ಲ ನಾನು, ತೊಳೆದಿಟ್ಕೊಂಡು ಹಾಕ್ತಿರೋದು. ಇದಕ್ಕೆ ನಾನು ತರಕಾರಿ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು,